ಸಂತು,
ಏ ಬಾರೋ ಸಾಗರ್, ಬಾ ಕುಂದ್ರ ಬಾರೋ.
ಏನು ಮಾರ, ಫೋನ್ಯಾಗ ಏನೇನೋ ಸುದ್ದಿ ಕೇಳಿದ್ನಿ.
ಏನ್ ಕೇಳಿದಿ? ಗಾಡಿ ಎಲ್ಲಿತ್ತು?
ಗಾಡಿ ಗ್ಯಾರೇಜ್ನಾಗ ಐತ್ ಬಿಡಪ್ಪ, ಕೆಲ್ಸ ಇತ್ತು, ಗಾಡಿ ಗ್ಯಾರೇಜ್ ಬಿಟ್ಟನಿ.
ಹಾ, ಅದು ಏನ್ ಕೇಳಿ ಸುದ್ದಿ?
ಹ್ಮ್. ಏನ ಹಂಗ ಕೇಳಂಗ ಆತ್ಪ.
ಏನ್ ಕೇಳ್ತಿ ಬಿಡಪ್ಪ, ಏನ್ ನಾ ಅನ್ಕೊಂಡಿದ್ದ ಬ್ಯಾರೆ, ಅದಾಗಿದ್ದ ಬ್ಯಾರೆ ಆತ.
ಅದಾವು ನಿಮ್ಮ ಅಕ್ಕನ ಮಗಳ ಸುದ್ದಿನ ಅದನ್ನ ವಿಚಾರ ಮಾಡಿದೆ ನಾನು.
ಹಾ ಅದ ಏನ ಅವ್ರ ಹಣೆ ಬರ್ದಾಗ ಹೆಂಗ್ ಹೆಂಗ್ ಇರ್ತೈತಿ ಹಂಗ ಅಕ್ಕಾವು.
ಅಲ್ಲ, ಆಗಿದ್ದರೆ ಏನಾತದ?
ಏನ್ ನಮ್ಮ ಮನೆ ಬರ್ದಾಗ ಗಿದ್ದಿದ್ದಿಲ್ಲ, ನಮಗ ದೊರಕಲಿಲ್ಲ ಅಷ್ಟೇ.
ಹೌದಾ?
ಹಾ.
ಅದಕ್ ಮುಂದೆ ಏನ್ ಮಾಡಿದ್ ಮತ್ತ?
ಆ ಒಬ್ಬವನ್ ಅವನ್ನ ಲವ್ ಮಾಡಿದ್ಲಂತ, ಅವನ್ ಕೂಡ ಹೋಗಿದ್ಲ, ಅದು ಪ್ರಾಬ್ಲಮ್ ಆಗಿ ನನ್ನಂತೆಕೆ ಬಂದು ಎಲ್ಲ ಬಾಳ ಆಗೈತಿ ಅದು.
ಹ್ಮ್ ಹ್ಮ್ ಹೌದಾ?
ಹಾ, ಅದು ಹೇಳಕತ್ರ ಒಂದ್ ರಾತ್ರಿ ಒಂದ್ ಹಗಲಿ ಮುಗಿದಿಲ್ಲ, ಆಟ್ ಕತಿ ಆಗೈತಿ ಅದು.
ಹಂಗಾರ ಭಾಳ ಭಾಳ ಸಮಸ್ಯೆ ಆತ್ ಬಿಡಪ್ಪ ಹಂಗಾರ ಅದು.
ಹಾ,
ಮತ್ತೆ ಎಷ್ಟು ನಂಬಿದ್ದೆ ಮರ ಯಾಕಿನ?
ಅದ ಹೇಳ್ತಾನ ಕೇಳದನ್ ಸ್ಟೋರಿ.
ಹ್ಮ್, ಹೇಳು.
ಹ್ಮ್, ನಿನಗ ಗೊತ್ತಾಕತಿ.
ಏನೇನಾತದ ಸ್ಟೋರಿ ಯಾರ?
ಆಗಿದ್ದನ್ನ ನಿನಗೆಲ್ಲಾನು ವಿವರವಾಗಿ ಹೇಳ್ತೇನೆ, ಸಂಪೂರ್ಣ ನೋಡ್ಕೊಂತ ಬಾನಿ ಅದು.
ಆಯ್ತು ಆಯ್ತು ಆಯ್ತು, ಹೇಳು ಹೇಳು.
ಹ್ಮ್.
ಯವ್ವ ಯವ್ವ, ಈಕಿ ಏನ್ ಮಾಡಕತ್ತಲ್ಲ? ನನ್ಗೊಂದು ಸಾಕಾಗೋಯ್ತು, ಅಡ್ಗೆ ಮಾಡಿಲ್ಲ, ನಾನೇ ಮಾಡ್ಕೊಂಡ್ ತಿನ್ಬೇಕು, ದೇವಸ್ಥಾನಕ್ ಹೋಗ್ಬೇಕು, ಯಾವ ಕೆಲ್ಸನೂ ಆಗಿಲ್ಲ, ಯಾವಾಗ್ಲೂ ಬರೀ ಹೊರಗ್ ಕೆಲ್ಸ ಮಾಡ್ತಿದ್ದಾಳಪ್ಪ ಈಕಿ. ಯವ್ವ, ಏ ಯವ್ವ, ಒಳ ಕೆಲ್ಸ ಯಾರ್ ಮಾಡ್ತಾರ? ಎಲ್ಲದಿ? ಏ ಯವ್ವ, ಏನ್ ಮಾಡಕತ್ತಿ ನೀನ?
ಯವ್ವ, ನೀನ ಗುಡಿ ಹೋಗಿ ಅಂತ ಹೂ ಹರಿಯಾಕತ್ತೇನೆ ನನ್ ಮಗಳ. ನೀನಂತೂ ಲಘು ಹೇಳೋಂಗಿಲ್ಲ ಏನಿಲ್ಲ, ನಾನ ಮಾಡ್ಬೇಕಲ್ಲ ಎಲ್ಲ. ಹೂ ಹರ್ದ್ ಕೊಟ್ಟು ನಿನ್ಗೆಲ್ಲಾ ರೆಡಿ ಮಾಡಿಟ್ಟಾಗ ನೀ ತಗೊಂಡೋಗಿ ಗುಡಿಗೆ.
ಹ್ಮ್ ಸಾಕ್ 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 ಸಾಕು ಯಪ್ಪ.
ಅಲ್ಲಿ ಮಟ ನೀ ಏನ್
ಅಲ್ಲ, ಬರೀ ನೀನ್ ಈಚೆ ಕಡೆನೇ ಕೆಲ್ಸ ಮಾಡ್ತಾರೆ, ಒಳಗ್ ಯಾರ್ ಕೆಲ್ಸ ಮಾಡೋರು?
ಅಲ್ಲಿ ನಾನ ಮಾಡಕ್, ಇಲ್ಲಿ ನಾನ ಮಾಡಕ್, ಮತ್ತೆ ಹೂ ಹರ್ಕೊಂಡು ಗುಡಿಗೆ ಹೋಗಿ ಅಂದ್ರ ಅದನ್ನು ಮಾಡಂಗಿಲ್ಲ ನೀನು.
ಆಯ್ತ್ ಆಯ್ತ್, ಕೊಡು ಸಾಕು.
ಹ್ಮ್ ತೋಬಾ, ಗುಡಿಗೆ ಹೋಗ್ ಬರ್ಬಾ. ಒಂದೆರಡು ಹೂ ಹರ್ಕೊಂಡು ಸಿಗುವಲ್ಲಿ ಹೂವು ತಗೋ, ಅದೊಂದ್ ಹೂ ಹರ್ಕೊ.
ಬಿಡು ಸಾಕು.
ತಡಿ, ಇನ್ನೊಂದೆರಡು ಹರ್ಕೊಂಡು ಹೋಗ್ಕಿಂದ ಅಲ್ಲಿ ಹೂ ಒಳ್ಳೆ ನೋಡಲ್ಲ ಎಷ್ಟಕೊಂಡ ತಗೋಬಾ ಇಲ್ಲಿ. ಏನು ಮಾಡಕ್ಕಿಲ್ಲ ನೋಡುವ ನೀ ಲಗುಣ ಎದ್ದು ಒಟ್ಟು ಆಸರಿಗೆ ಅಂದ್ರ ಆಸರಾಗಕ್ಕೆ ಅಲ್ಲಿ ನಿಮ್ಮ ಮಗಳು ನೆಟ್ಟಗಂದು ಕೆಲ್ಸಕ್ಕೆ ಕೊಟ್ಟು ಬಿಡ್ತಿದ್ದಿ.
ಏ ಆತ್, ಆ ನಾಷ್ಟಾ ಮಾಡ್ತೀನಿ. ಮತ್ ದೇವಸ್ಥಾನಕ್ಕೆ ಯಾರು ಹೋಗ್ತಾರ? ಪೂಜೆ ಮಾಡ್ಬೇಕಿನ್ನ.
ಅದ ಅದ ತಗೋ ಇನ್ನು.
ಹ್ಮ್, ಬಾ ಸಾಕು.
ಸಾಕಾ?
ಹಾ ಸಾಕು.
ಇನ್ನೊಂದೆರಡು ಹರ್ಕೊಂತಿದ್ನಲ್ಲ.
ಬ್ಯಾಡ್ ಬೇ.
ಹ್ಮ್ ಆಯ್ತು. ಸ್ವಪ್ನ, ಆಕಿ ಕಮಲ್ ಬರ್ತೀನಿ ಅಂತ ಬಂದಿಲ್ಲ ಯಾಕ?
ಹಾ.
ಗುಡಿಗೆ ಹೋದ್ಲ ಇಬ್ರು ಕೂಡಿ?
ಇಲ್ ಬೇ, ಇವಾಗ ಅಕ್ಕಿ ಬರ್ತಾಳ, ಬಂದಾಗ ಜೊತೆಲೆ ಹೋಗ್ತೀವಿ ಇಬ್ರು.
ಮತ್ತ ಅದಕ್ಕ ಬರ್ತಿದ್ಲಕಿ, ಇಬ್ರು ಕೂಡ ಹಾಕಿದ್ರಲ್ಲ, ಅದ್ರ ಸಲುವಾಗಿ ಕೇಳಿದ್ ನಾನು. ಬರ್ತೇನೆ ನಾನು ಇಲ್ಲ ಆಕಿ ಮತ್ತೆ.
ಇಲ್ಲಿ ಈಗ ಬರಾಕತ್ತಾಳ ಅನ್ಸುತ್ತಾ, ಈಗ ಬರ್ತಾಳ ಒಂದ್ ಐದ್ ನಿಮಿಷ.
ಹ್ಮ್, ಮತ್ ಹೋರಿ ಇಬ್ರು ಲಗುಣ, ಮತ್ ಟೈಮ್ ಆಗತ್ ನಿಮ್ಗೆ ಕೆಲ್ಸಕ್ಕೆ ಹೋಗಕ.
ಹಾ ಹಾ ಆತ, ನಾನು ಈ ಪೂಜೆ ಮುಗಿಸ್ಕೊಂಡ್ ಬರ್ತೀನಿ ತಾಳು.
ಹಾ, ಲಗುಣ ಬಾ ಹಂಗಾರ.
ಆತ್ ಆತ್.
ಹಾ, ಇಲ್ಲಿ ಇಟ್ಟೆ, ಇಲ್ಲೇ ಇಟ್ಟೆ ಇವನ್ನೆಲ್ಲ ಡಬ್ಬಿ ಕಟ್ಟಿಡ್ತೀನಿ ನಿನ್ಗ, ಪಟ್ನ ಹೋಗಿ ಅಂತ.
ಹ್ಮ್ ಹ್ಮ್ ಹಾ ಸರಿ.
ಸ್ವಪ್ನ ರೆಡಿ ಆಗ್ಯಾಳೋ ಇಲ್ಲ ಏನ? ಬರೀ ಎಂಟು ಗಂಟೆ ಕೇಳ್ತಾಳ, ಬರೇ ಅದನ್ನ ಇದನ್ನ ಮಾಡ್ಕೋತ ನಿಂತ್ ಬಿಡ್ತಾಳ. ಲಘು ರೆಡಿ ಆಗ್ಯಾಳೋ ಏನಿಲ್ಲ. ಸ್ವಪ್ನ, ಏ ಸ್ವಪ್ನ, ದೇವಸ್ಥಾನಕ್ಕೆ ಹೋಗೋಣ ಅಂದಿದ್ದೆಲ್ಲ, ಹೋಗೋಣ ಬಾರ.
ಹಾ. ಏನ? ಅಲ್ ಬೇ, ನಿಂಗೇನ್ ಗೊತ್ತಾಗಲ್ಲ ಏನ? ಎಷ್ಟೊತ್ ವೇಟ್ ಮಾಡೋದ್ ನಾನು? ಅವಾಗಿಂದ ಕಾಯಕತ್ತೀನಿ. ಕೆಲ್ಸಕ್ ಹೋಗ್ಬೇಕು, ದೇವಸ್ಥಾನಕ್ ಹೋಗ್ಬೇಕು, ನನ್ಗಂತೂ ಸಾಕ್ ಸಾಕೋತು.
ಅಲ್ಲ, ನೀನ ಲಘು ರೆಡಿ ಆಗಲ್ಲ ಅಂತ ನಾ ಲೇಟಾಗಿ ಬಂದೆವ ಮತ್ತೆ.
ಆತ್ ನಡಿ ನಡಿ ಬಾ ಹೋಗೋಣ.
ಬಾ ಹೋಗಂಬ. ತೋ ಇವೆರಡು ಉರ್ದನ್ ಕಟ್ಟಿ ಇಟ್ಕೋ ಅದ್ರಾಗ.
ಬಾ, ಚಪ್ಲಿ ಏನ್ ಬೇಡ ಬಾ, ಗುಡಿಗೆ ತಾನೇ ಹೋಗೋದು.
ಹಾ
ಬಾರ್ಲೆ, ಟೈಮ್ ಆತ, ಬೇಗ ಬೇಗ ಕೆಲ್ಸಕ್ ಬೇರೆ ಹೋಗ್ಬೇಕು.
ಹೋಗೋಣ ನಡಿಯವ್ವ, ಜಲ್ದಿ ಹೋಗೋಣ.
ಹ್ಮ್
ದೇವಸ್ಥಾನಕ್ಕೆ ಹೋಗಿ ಬಂದು ಕೆಲ್ಸಕ್ಕೆ ಹೋಗೋಣ.
ಆಯ್ತು, ಹೋಗೋಣ.
ಹ್ಮ್ ಮತ್ತೆ ಮದುವೆ ವಿಚಾರ ಏನ್ ಮಾಡಿದೆ, ಏನಾಯ್ತು?
ಅದು ಅದೇ ನಮ್ ಸೋದ್ರ ಮಾವನ ನಾನ್ ಇಷ್ಟ ಪಡಕತ್ತೀನ್ಲೆ, ಅವನು ನನ್ನ ಬಾಳ್ ಇಷ್ಟ ಪಡಕತ್ತಾನ, ನಾನು ಅವನನ್ನ ಇಷ್ಟ ಪಡಕತ್ತೀವಿ.
ಹ್ಮ್ ಹ್ಮ್
ಆದ್ರ ನಮ್ಮ ಅವ್ವ ಸೋದ್ರ ಮಾವಂಗೆ ಕೊಡ್ಬೇಕಂತ ಅನ್ನಕತ್ತಾಳ, ಅವನೇ ಆಗ್ತೀನ್ಲೆ.
ಹ್ಮ್ ಹ್ಮ್ ಹೆಂಗ್ ನೋಡಕ್ಕೆಲ್ಲ ಚಂದ ಅದಾರ? ಒಳ್ಳೆ ಹ್ಮ್
ಚಂದ ಅದನ, ಆದ್ರೆ ಅವನೇನು ಜಾಸ್ತಿ ಬರಲ್ಲ, ಗಾಡಿ ಮೇಲೆ ಇರ್ತಾನೆ ಯಾವಾಗ್ಲೂ.
ಹ್ಮ್
ಆ, ಯಾವಾಗನ ಒಂದೊಂದ್ಸಲ ಹಿಂಗ್ ಬಂದ್ ನೋಡ್ಕೊಂಡ್ ಹೋಗ್ತಾನ, ನಮ್ ಮನೆಗೆ ಬರ್ತಾನವ.
ಹ್ಮ್ ಒಳ್ಳೆಯವ್ರಿದ್ರ ಸಾಕು ತಗೋಲ್ಲ, ಚೆನ್ನಾಗಿದ್ರು ಒಳ್ಳೆಯವ್ರಿದ್ರ ಸಾಕು.
ಹ್ಮ್ ಹ್ಮ್ ಖರೆ ಚಲೋ ಅದನ್, ಬಾಳ್ ಚಲೋ ಅದನ.
ಮತ್ತೇನ್ ತಗೊಂಡು ಏನ್ ಮಾಡ್ತೀಯ ಎಲ್ಲ, ಹೌದಿಲ್ಲ? ಚಲೋ ದುಡಿತಾರ?
ಹಾ ಚಲೋ ದುಡಿತಾನ, ಚಂದ ಅದ ನೋಡಕ್ಕೂ.
ಹ್ಮ್
ಆ ಅದೇ ಇವಾಗ ಮದ್ವೆ ಆಗ್ಬೇಕ್ ಅನ್ಕೊಂಡಿನಿ, ಗೊತ್ತಿಲ್ ಬೇ.
ಹ್ಮ್
ಆದ್ರೂ ಬಾಳ್ ಇಷ್ಟ ಪಡಕತ್ತೀವಿ ಇಬ್ರು.
ಹ್ಮ್ ಸಾಕ್ ಬಿಡವ, ಚಂದಾಗ ಮದ್ವೆ ಆದ್ರ ಸಾಕ್ ಅದೊಂದು.
ಆತಾತ್ ಬಾ, ಜಲ್ದ್ ಜಲ್ದ್ ಮಾತಾಡೋಣ ಆಮೇಲೆ.
ಹ್ಮ್ ಹ್ಮ್ ದೇವಸ್ಥಾನಕ್ಕೆ ಹೋಗಿ ಬಂದು ಕೆಲ್ಸಕ್ಕೆ ಹೋಗೋಣ.
ಹ್ಮ್ ಬಾರ್ಲೆ, ಬೇಗ ಬೇಗ ಟೈಮ್ ಆತು.
ಹ್ಮ್
ತಗ ಇವನು ತಗ, ನೀನೇ ಪೂಜೆ ಮಾಡ್ಬಿಡು ಹೋಗು ಬೇಗ.
ಹಾ
ಬೆಳಗು.
ನಂಗ್ ನಿಲ್ಕ್ತೈತೆ ಏನಿಲ್ಲ, ನೀನ ಮಾಡ್ಬೇಕಿಲ್ಲ, ಮಾಡ್ತೀನಿ ಎಷ್ಟ ಆಗತ್ತ.
ನೀನೇ ಮಾಡ್ಬೇ, ಏನಾಗ್ತತಿ?
ಬಾ, ಆ ಕಡೆ ಒಂದ್ ಎರಡು ಹೂ ಇಡು ಬಾ, ನಾ ಈ ಕಡೆ ಇಡ್ತೀನಿ, ನೀ ಆ ಕಡೆ ಹೂ ಇಡು.
ನೀನೇ ಅಲ್ಲಿ ಇಟ್ಬಿಟ್ಟು ಹೋಗು.
ಆ ಕಡೆ ಇಲ್ಲ.
ಹಾ ಬೇಗ ಬೇಗ ಬಾ, ಟೈಮ್ ಆತ್ ನನಗ.
ಹ್ಮ್ ಹ್ಮ್ ತಡಿ. ತೋ ನೀನು ಬೆಳಗ ಬೇಡ್ಕೋ ಚಂದಿಗೆ.
ಬಾ ಹೋಗೋಣ, ಟೈಮ್ ಆತು.
ಏ ಯಾರ್ಲಿ ಇದು ಗಿಡ್ಡ ಪಂಡಿ?
ಏ ದೋಸ್ತ, ನಮ್ಮ ಊರಾಗ ಏನ್ ನೋಡೇ ನೀ?
ಇಲ್ ಬಿಡ್ಲೆ.
ಯಾಕಪ್ಪ ಹೆಂಗ್ ಕಾಣ್ತೈತೆ? ಹೆಂಗ ನಿನ್ನ ಕಣ್ಣಾಗ ಏನ್ ರಾಡಿ ಹಾಕಿ ಹಾಕ್ಬೇಕನ?
ಇರದ ಮೂರ್ ಫುಟ್ ಹೆಂಗಾರ ಮಾತಾಡ್ತಿಯಲ್ಲ.
ಆ ಏಟರ ಇರ್ಲಿ, ನಾ ಏಟರ ಇರ್ಲಿ, ದೇವಸ್ಥಾನಕ್ಕೆ ಹೋಗೇನಿ, ಯಾಕ ಕಾಡಿಸ್ತಿದಿ? ಯಾಕ ಹೆಂಗ್ ಕಾಣ್ತೈತಿ ನಿನ್ ಮೈಗೆ?
ಇಲ್ಲ ತಡಿ ತಡಿ, ಏನಾಗಿಲ್ಲ, ನಮ್ಮ ಕರೆಕ್ಟ್ ಐತಿ.
ಹೆಂಗ ಇಡ್ಲೇನ ಒಂದು ನಿಕ್ಕರ್ಲೇನ ಕಪ್ಪಾಳ್ಕ?
ಎಲ್ಲಿ ಇಡ್ತಿ? ಎಲ್ಲಿ?
ಗೊತ್ತಿಲ್ಲ ತಮ್ಮಿ, ಅವ ಗೊತ್ತಿಲ್ಲ.
ಕಪ್ಪಳಕ ಇಲ್ಲ ಬಿಡು, ಅವ್ನ ಯಾಕೆ ಬಿಡೋದು? ನಾನು ಎಷ್ಟ್ ಮಾತಾಡ್ತಾನ ನೋಡಂಗ, ಗಿಡ್ಡಿ ಬಡ್ಡಿ ಅಂತೀಯಲ್ಲ ಯಾಕ?
ಏ ಏನ್ರಿ ಇರದ ಮೂರ್ ಫುಟ್ ಅದಾವ, ಆರ್ ಫುಟ್ ಲೆಕ್ಕ ಮಾತಾಡ್ತಾಳಲ್ಲ.
ಏಯ್ ನೋಡ, ಒಂದ ಕೊಟ್ನಿ ಅಂದ್ರ
ಏ ನಾವ್ ಏನ್ ಅಂದೀವಿ?
ಗಿಡ್ಡಿ ಅಂದಲ್ಲ ಈಗ,
ಚಲೋ ಇದ್ದಿದ್ದಕ್ಕ ಗಿಡ್ಡಿ ಅಂದ್ರ ಏನ ನಿನಗ ಅಂದಂಗ?
ಮತ್ ನಾನ್ ಬರಕ್ ಬಿದ್ದಿಲ್ಲ ಇಲ್ಲಿ ಯಾರಾದ್ರ ಬಿಟ್ಟು ಗಿಡ್ಡಗ ಈಕೆ ಹತ್ರ ಅದ ಇಲ್ಲ, ನಾ ಗಿಡ್ಡ ಅಂದಿಲ್ಲ, ನನ್ಗ ಅಂದಿಲ್ಲ.
ಯಾಕಿಗೆ ಅಂದೆ? ಅಯ್ಯ ಇರ್ಲಿ ಇರ್ಲಿ, ಮಸ್ತ್ ಐತಿ ಬಿಡ.
ಏಯ್ ಏ ಹೇಳ್ತ, ಮೈ ಮುಟ್ಟತಿ, ಮೈ ಮುಟ್ತಿ, ಮೈ ಮುಟ್ತಿ, ಮೈ ಮುಟ್ತಿ, ಮೈ ಮೈ ಮುಟ್ತಿ, ಮೈ ಮುಟ್ತಿ, ಆ ಹೆಣ್ಮಕ್ಳ ಇಲ್ಲ.
ಏ ಏ, ಏ ಬಿಡ್ರಿ ಬರ್ರಿ ಬಿಡ್ರಿ. ಏ ಏ ಇಲ್ಲ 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 ತಗೋ, ಇಲ್ಲ ತಗೋ. ಏ ಏ ನೋಡಿ
ಏ ಸುಮ್ನಿರ, ಮೈ ಮುಟ್ತಿ, ಇನ್ನ ಹೆಂಗ ಹೆಣ್ಮಕ್ಳು ಮಾಡ್ತಿ, ಇದಕ್ಕ ಇದು ಮಾಡ್ತಿ, ಆ ಮತ್ ಬಾರಿ ಮತ್ ಬಾರಿ ಇದೆ ಅಂತ, ಮತ್ ಬಾರಿ ಇದೆ ಅಂತಲ್ಲ, ಮತ್ ಬಾರಿ ಇದೆ ಅಂತ ಹೆಂಗ ಬಿಡ್ಲೆ ತಲೆ ಪಾಲ್ಟೇನ ಹೊಸ್ತಿನಿಂದ ನೋಡ, ಮತ್ತೆ ನೋಡ, ಮತ್
ಬಾರಿ ಬಾರಿ ಕ್ಯೂಟ್ ಇದೆ ನೋಡ್ರಿ. ನಿಲ್ಕೆರ್ ನಿಲ್ಕೆರ್ ನಿಲಕ್ತೈತಿ ನಿಲಕ್ತೈತಿ ಹೊರ
ಲೇ ಕೆಲ್ಸ
ಮತ್ ಬಾರಿ ಇದೆ ಅಂತಿ.
ಮಸ್ತ್ ಇದೆ ಬಿಡ.
ಮತ್ ಮುಟ್ ನೋಡ ನೀನ ಕೈ ಕಾಲು ಮುರಿದ ನೋಡ,
ಎಷ್ಟು ಮೆತ್ತ ಮೆತ್ತಗೆ ಅದಾಳ ನೋಡ್ಲಿಕ್ಕೆ.
ಏ ಬಿಡ್ರಿ, ಹೋಲ್ ಬಿಡ್ರಿ. ನಮ್ಮ
ಕೈ ಕಾಲು ಮುರಿದ ಇದ್ರ ಇಟ್ಟ ಬಿಡ್ತೀನಿ ನೀನು.
ಏ ನೀವು ಬೇಜಾರಕ್ ಹೋಗ್ಬೇಡ, ಸ್ವಲ್ಪ ನಿಂತ್ಕೋ. ಆರ್ ಫೂಟ್ ಮೂರ್ ಫೂಟ್ ಇದ್ದದ ಇರೋದ ಮೂರ್ ಫೂಟ್ ಅದೇ, ಆರ್ ಫೂಟ್ ಲೆಕ್ಕಕ್ ಮಾತಾಡ್ತಿಯಲ್ಲ.
ಹೇ ಹೇಳ. ಹೇ ಮತ್ ಮೂರ್ ಬಿಟ್ಟಿದ್ರಿ ನೀ ಬಗ್ಗೆ ನೋಡ್ತೀಯಲ್ಲ ನಾನು, ಏನ್ ಮ್ಯಾಕ್ ಎತ್ತರ್ಸ್ ನೋಡ್ತೀಯ?
ಏ ಹಿಂಗ್ ನೋಡಿದ್ರೆ ಕಾಣಂಗಿಲ್ಲ ಅಲ್ಲಿ, ಮತ್ ಹಿಂಗ ನೋಡ್ಬೇಕಲ್ಲ.
ಮತ್ತೆ ಹಂಗ ನೋಡಿದ್ರೆ ಕಾಣಂಗಿಲ್ಲ, ಅದಕ್ಕೆ ಮೂರ್ ಬಿಟ್ಟಿದ್ದೀನಿ ನಾನು. ಅದನ್ನ ನೋಡ ನೋಡು ನೀನು ಏನ್ರ ಅಂದೆ ನೀನು ಹಲ್ಲ ಉಣ್ತೀನಿ.
ವಾ ಆತ ಆತ, ನೋಡೋಣ ನೋಡೋಣ ನೋಡೋಣ.
ಏನ್ ಆತಾತ ಏನ್ ನೋಡ್ತಿದಿ?
ದೋಸ್ತ, ನಿಮ್ದು ಬೇಡ ಅಂದ್ರೆ ನಾ ಹೊತ್ಕೊಂಡ್ ಹೋಗ್ತೇನಿ.
ಬಾ ಅಲ್ಲಿ.
ತಗೋಲೆ.
ನಿಂದೇನಪ್ಪ ನಿಂದೇನ?
ಇಲ್ಲ, ನಮ್
ಏ ನಿಂದೇನ?
ಏ
ದೋಸ್ತಗ ನಮ್ ದೋಸ್ತಿಗೆ ಹೆಲ್ಪ್ ಮಾಡೋಣ ಅಂತಂದ್ ನಾ ಅಂದೆ.
ಯಾಕ
ಹೇಳಿಲ್ಲ ಅವ ಅವಂಗ ಯಾಕೆ ಹೋಕ್ಕಿ?
ನಮ್ ದೋಸ್ತಿಗೆ
ಅಲ್ಲ
ನನ್
ಹೆಲ್ಪ್ ಮಾಡೋಣ ಅಂತ ಅಂದೆ.
ಅಲ್ಲ ಏನ್ ಹೆಲ್ಪ್ ಮಾಡ್ತಿ ಹೆಲ್ಪ್ ಮಾಡ್ತೀನಿ ಹಿಂಗ
ಕೂಟ್ ಮಾತಾಡ.
ಹಾಯ್.
ಮಾಡುದು ಸುಮ್ನಿರ ಹಿಂಗ ಬಿಟ್ರಿ ಇವ್ರು.
ಹೇಳ್ತ ಹೇಳ್ತ
ಮತ್ ಬಾಳಕ್ ಬಿಡಕ್ಕಿಲ್ಲ ಮನೇಲಿ, ಅಡ್ಡಾಡಕ್ ಬಿಡಕ್ಕಿಲ್ಲ ದಾರ್ಯಾಗ.
ನಮ್ ದೋಸ್ತಗೆ ಹೆಲ್ಪ್ ಮಾಡೋಣ ಅಂತ ಅಂದೆ ನಾನು.
ದೇವಸ್ಥಾನಕ್ಕೆ ಬಂದ್ರ ಹಿಂಗ ಆಗದ ಏನ್ ಬರಾಬರ್ಲಿ ಏನ್ ನಾವು ನಿಮ್ ನೋಡ್ಕೊಂಡ್ ಮನ್ಯಾಗ ಕುಂದ್ರಬೇಕಲ್ಲ?
ಏ ಇಲ್ತೋ ಇಲ್ತೋ, ಬಾ ಬಾ ಬಾ.
ಆ ಹಂಗಂತ ಇಲ್ತು ಅಂದಿಯಲ್ಲ, ಯಾವ ಯಾಕ ಅನ್ನೋದ್ ಐತಿಲ್ಲ ನೀನು ಬಾಯಾಗ?
ಅವರು ಅಕ್ಕ ತಂಗಿಯರ್ ಎಲ್ಲಾರು ಅದಾರ, ಅದ ಇಲ್ಲ.
ಅ- ಅದ ಇಲ್ಲ ಅಂದ್ರ ಅದ ಇಲ್ಲ ಅಂದ್ರೆ ಏನ?
ಹಾ ಅದನ್ ಕೇಳಿದೆ. ಹ್ಞೂ ಅಂತೇನು? ಹ್ಞೂ ಅಂತಿ.
ಎದಕ್ ಹೂ ಅಂತಿ ಹೂ ಅಂತಿ? ಹಿಂಗ ಕೇಳಕ್ ಬರಲ್ಲ, ಹಿಂಗ ಹೇಳಕ್ ಬರಲ್ಲ.
ಹ್ಞೂ ಅಂದ್ರ ಒಂದಿಲ್ಲ ಒಂದಿನ. ಏ ತಡಿ ತಡಿ, ನಾನು ಮಾತಾಡಿದ್ರ ಕೊಡ.
ಹಾ ಹಾ ಹೇಳ ಹೇಳ.
ಒಂದಿಲ್ಲ ಒಂದಿನ ಹೊತ್ಕೊಂಡ ಹೊಕ್ಕ ನಿನ್ನ
ನನ್ನ ಹೊತ್ಕೊಂಡಾಗದಲ್ಲ, ನನ್ ಕಿರುಬಟ್ ಮುಟ್ಟದಾಗಲ್ಲ ನಿನಗ.
ಕಿರ್ಬಟ್ಟ.
ಹಾ
ದೋಸ್ತ, ಬಿಡೋದು ಬೇಡ ಇದನ್ನ.
ಹಾ
ಹಿಂಗ ಅಂದತ್ತ ಬಿಡೋದು ಬೇಡ ಇದನ್ನ.
ನೋಡೋಣ ಹಂಗಾರ ಬರ್ರಿ ನಮ್ಮ ಮನಿ ಸನ್ಯಾಗ ನಿಮ್ಮ ಒಬ್ಬೊಬ್ಬರು ನೋಡಿಲ್ಲ ಕಾಲ ಕಡ್ದ
ಹಾ, ತಗೊಂಡ್ ಹೋಗೋಣ, ತಗೊಂಡ್ ಹೋಗೋಣ.
ಆ ಏನ್ ಮಾಡ್ತಾನ?
ನಮ್ಮಪ್ಪ ಇದನ್ ಮಾಡ್ತಾನ ನಿನಗ ನೋಡ, ಪಲ್ಯ ಪಲ್ಯ ಮಾಡ್ಕೊಡ್ತಾನ.
ಎದ್ರದು ಚಿಕನ?
ಐತಾರ್ಕೊಮ್ಮ ಮಟನ್ ಪಲ್ಯ ಮಾಡ್ತಾರಲ್ಲ ಹಂಗತೆ.
ಏ ಬಾರಿ, ಎಷ್ಟ್ ಮಾತಾಡ್ತಿ?
ಏ ಬಿಡ, ಅವ್ರದ್ದು ಹಂಗ ಐತಿ. ಮತ್ತೆ ಬರದ್ ಯಾವಾಗ ಬಂದ್ರ ಈಗ ಕಾಡ್ತಾರ ಇಲ್ಲಿ.
ನೀನ್ ಬರ್ತಿಲ್ಲ,
ಏ ಇಲ್ತವ, ಏನಾತ?
ಯಾಕ
ಕೆಲ್ಸಕ್ಕೆ ಹೋಗ್ಬೇಕ್ಲೆ, ಬಾರ್ಲೆ.
ಹ್ಞೂ ಅಂತೀವಿ ಒಲ್ಲೆ, ಹ್ಞೂ ಅಂತೀವಿ ಒಲ್ಲೆ ಅನ್ನಂಗಿಲ್ಲ.
ಮೈ ಹೆಂಗೈತಿ ನಿನಗ? ನಾ ಹೂ ಅನ್ನಲ್ಲ, ನಾ ಯಾಕ ಹೂ ಅನ್ಲಿ?
ನೀನ್ ಹೊತ್ಕೊಂಡ ಹೋಗ್ತೇನಿ ನೋಡ.
ಹೊತ್ಕೊಂಡ್ ಮುಟ್ಟು ನೋಡ, ನನ್ ಮುಟ್ಟಿರ ನೋಡ.
ಮುಟ್ಟಿದೆ
ಏ ನೋಡ್ತಿ ಯಾಕ?
ಓಯ್ ಓಯ್
ಏನ
ಏ ಯಾಕ ಯಾಕ ಇಂಥ ನೋಡಿ ಎಟ್ಟ ಸಂದಿ ಪೌಡಿ ಬೂಸ್ತೈತ್ ನೋಡಿ ಇದು. ನಿನ್ನ ಕಣ್ಣಾಗನ ರಾಡಿ ಹಾಕ, ನಿನ್ ಕಣ್ಣಾಗನ ಸಗಣಿ ಹಾಕ, ನಿನ್ ಕಣ್ಣಾಗನ ಪಿಡು ಹೋಗ್ ಬಂದ್ ಹುಳ್ಳ್ಯಾಗ.
ಇರ್ಲಿ ಇರ್ಲಿ ಇರ್ಲಿ, ಇವೆಲ್ಲ ಬೈತಿಲ್ಲ.
ಏ ನನ್ನ ಮುಟ್ಟಕ್ ಆಗದಿಲ್ಲ, ನನ್ನ ಎತ್ತಕ್
ಒಂದಿಲ್ಲ ಒಂದಿಲ್ಲ ಹೊತ್ಕೊಂಡ್ ಹೊಕ್ಕೇನಿ ನಿನ್ನ, ಹುಷಾರಿರ ನೋಡ.
ಏ
ಆಗದಿಲ್ಲ ನಿನಗ.
ಮತ್ತೆ ನನಗ ಹೋಗ ಇರೋದ ಮೂರ್ ಫುಟ್ ಅದಿದೆ, ಆರ್ ಫುಟ್ ಲೆಕ್ಕಕ್ ಮಾತಾಡ್ತಿಲ್ಲ ಹಂಗ.
ಏ ಹೋಗ ಹೋಗ, ಇಂತ ನೋಡಿ ಬಾಳ ನೋಡಿ ನಾನು. ಮೂರ್ ಫೂಟ್ ಇದ್ರು ನಾನು ಸ್ಟ್ರಾಂಗ್ ಅದೀನಿ ನೋಡ.
ಎಲ್ಲಿ
ನನ್ ಮುಟ್ಟು ನೋಡ, ಕೊಟ್ಟ ಬಿಡ್ತೀನಿ ನಾ.
ಏನ್ ಕರೆಂಟ್ ಬರ್ತತನ?
ಕಾಪ ಏ ಅಲ್ಲಿ ಕರೆಂಟ್ ಬರ್ತಲ್ಲ ನೋಡ.
ಹ್ಞೂ
ಯಾಕ ಮಯ ಹೆಂಗೈತ್ ನಿನಗ?
ದೋಸ್ತ,
ನನಗೆ ಚಲೋನ ಐತ್ ನೋಡ ಹೆಂಗತಿ.
ಮಯಾಗ ಹಂಗೈತೆ. ಏ ಬಿಡು, ಅವ್ರದೇನೈತಿ ನೋಡ.
ಏ ನೀ ಹೋಗ್ಲಿ, ಏ ಬಾ.
ಇನ್ನ ಬಂದೆ ಅಂದ್ರ ಮತ್ತೆ ಇವ ಬಂದಾನ, ಮತ್ತೆ ಇವ ಬಂದ ಕೈ ಬಿಡಿ ಇಲ್ಲ ಅವ್ನ.
ಅಲ್ಲ, ಸ್ವಲ್ಪ ಏನ್ರ ಹೆಲ್ಪ್ ಮಾಡ ನೀನ ನೀನ ಏ ಒಂದಿಟ್ಟು ಹೆಲ್ಪ್ ಮಾಡ, ಸ್ವಲ್ಪ ಏನ್ರ ಮಾಡ,
ನಾನು ಇವ ಬಂದಾನ. ಏ ಆಕಿಗೆ ಏನ್ ಹೇಳ್ತೀನಿ? ಹೆಲ್ಪ್ ಮಾಡಂತ ಹೇಳ್ತೀನಿ.
ದೋಸ್ತ, ಇವತ್
ಅಡ್ಜಸ್ಟ್ ಮಾಡ ಸ್ವಲ್ಪ.
ಆ ಹೋಲ್ ಆ ಆ ಆಕಿ ಸಂತಂಟೆಗೆ ಹೋದೆ ನೋಡ, ಆಕಿ ಮತ್ತೆ ಹೇಳ್ತಾನ.
ಏ ಸ್ವಲ್ಪ ಹೇಳು, ಅಡ್ಜಸ್ಟ್ ಮಾಡ. ಮಸ್ತ್ ಐತ್ ಮಾಲ.
ಏ ಕೈ ಬಿಡಿ ಇಲ್ಲ, ಕೈ ಬಿಡಿಲ್ಲ ಯಾಕ ನೋಡಿ ಇನ್ನ ಮಾಡಿದೆ ಅಂದ್ರೆ ನೋಡ.
ಏ ಹಿಡ್ಕೊಲಿ ದೋಸ್ತ, ಹಾಕಿಟ್ಟ. ಏ ಹೊಡ್ದಿಲ್ಲ, ಹಿಡ್ಕೊಲಿ.
ಏ ಹಿಡ್ಕೊಲೆ ಇಲ್ಲ ಅವನ್ನ, ಬರ್ಲೇ ಇಲ್ಲ, ಹಿಡ್ಕೊಲೆ ಇಲ್ಲ ಅವನ್ನ.
ಏ ದೋಸ್ತ, ಏ ಚಪ್ ಏ ಏ ಏ ಹೊಡಿತಾಳ ಅಂತ ಲೇಕಿ.
ಏ ಚಪ್ಪಾಲಕ್ಕಂತಲ್ಲ. ಏ ಯಾರು ಹೊಡಿತಿಲ್ಲ ಮಗನ ನಿನ್ನ ನೋಡ. ಎದ್ದ ಇವತ್ ನಿಂಗ್ ಗೊತ್ತಿರ್ಬೇಕ.
ಏ ಮೂರ್ ಫೂಟ್ ಹಂಗ ಮಾಡ್ಬೇಡ.
ಏ ನಿನ್ನ ಓಡ್ತೀಯ ಅಲ್ಲ? ಏ
ಏ
ಏ ದೋಸ್ತ, ಏ ದೋಸ್ತ,
ಏ
ಏನ್ ಲೇಕಿ ಕುಂಡಿ ಓಡಾಡಿ.
ಏ ನೀನ್ ಅವ್ನ ಹಿಡ್ಕೊಂಡ್ರೆ ಇನ್ನ ಹೊಡಿತಿ ನೋಡ.
ಬಾರ್ಲೆ.
ಏ ಇಲ್ಲಿ ಇಲ್ಲಿ ಏನ್ ಮಾಡ್ತೀನಿ ಮಾಡ್ಕೊ ನೋಡ್ತೇನೆ.
ಏ ಕೈ ಬಿಡ. ಏ ಏ ಕೈ ಏನ್ ಮಾಡ್ತಿ?
ಒಂದಿಲ್ಲ ಒಂದಿನ ಹೊತ್ಕೊಂಡು ಹಾಕಿ ನೀನ್ ಬಿಡುದಿಲ್ಲ.
ಏ ಕೈ ಕೈ ಬಿಡಿ. ಏ ಕೈ ಬಿಡ.
ಈಗ ಬಿಡುದೇ ಇಲ್ಲ.
ಹ, ಕೈ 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 ಬಿಡಿಲ್ಲ ಅವ್ನು.
ಹೊತ್ಕೊಂಡು ಏ ಏ ಹಿಡ್ಕೊಳ, ಬರ್ತಾಳಕಿ.
ಅವನು ಒಂದು ಒಂದ್.
ಸ್ವಲ್ಪ ಏನಾರ ಹೆಲ್ಪ್ ಮಾಡಂದ್ರ.
ಕತ್ತಿ ಮುಗಿಸೇ ಬಿಡ್ತೀನಿ ಅವ್ನ. ಇವತ್ತೇನ್ ಮಾಡೋದ್ ಮಾಡೇ ಬಿಡ್ತೀನಿ ಅವ್ನ.
ಏ ಹೋಗ್ ಹೋಗ್ ದೋಸ್ತ, ಒಂದಿಲ್ಲ ಒಂದ್ ದಿನ ಆಕಿನ್ ಹೊರುನ್ಲೆ.
ಅರುಣ್ ದೋಸ್ತ, ಎಕ್ಕಾದ ದೋಸ್ತ, ಆ ತಗೊಂಡ್ ಹೋಗೋಣ ದೋಸ್ತ, ತಗೊಂಡ್ ಹೋಗೋಣ ದೋಸ್ತ,
ಹೊರುನ್ ಆಕಿನ್. ಬಿಡುದು ಬ್ಯಾಡ್ಲಿ. ಒಂದಿನ ಒಂದಿನ ಹತ್ತ ಬಿಡೋಣ ಆಕಿನ್.
ದಮ್ಮತ್ತವ.
ಬಾ.
ನಡಿ.
ಅಲ್ಲಲ್ಲೇ ಅಂತವು ನಾಯಿ ಅಂತವ್ ಇರ್ತಾವೆ, ಅಂತ ಜೊತೆ ಮಾತಾಡಕ್ ಆಗುತ್ತಾ? ಸುಮ್ ಬರ್ಬೇಕಪ್ಪ, ನಾಯಿಗಳು ಬಗ್ಲೋಕಂತಾವೆ ಅಂತ.
ಹಂಗಲ್ಲೇ ಸುಮ್ನೆ ಇರ್ತಾನ, ಹಂಗ ಮಾತಾಡ್ತಾರಲ್ಲ ಅವ್ರು. ಅವ್ರ ನೀನ್ ಹಂಗ ಬಿಟ್ಟಿದ್ದ ಎತ್ತಿಂದ ಈಗ ನೋಡ ಅವ್ರನ್ನೇ ಬೇಕಾರ ಅವ್ರ ಕತ್ತಿ ಮುಗಿಸೇ ಬರ್ತೀನಿ ನಾನು, ಬಿಡಾಗ ಇಲ್ಲ ಅವನ್ನ. ನೋಡ ಅವನ್ನ.
ಬಾಲೆ ಬಾ. ಅಲ್ಲ, ಅವು ಒಳ್ಳೆ ನಾಯಿ ತರ ಆಡ್ತವೆ, ಹೆಂಗ್ ಹೆಂಗ್ ಬೇಕ್ ಹಂಗಂಗೆ ಮಾತಾಡ್ತವೆ.
ಹಾ,
ಅಂತ ಜೋಡಿ ನೀನು ನಿಂತ್ಕೊಂಡ್ರೆ ನಿನ್ಗೇನ್ ಕಿಮ್ಮತ್ ಇರ್ತದೇನಾ?
ಮಾತಾಡಿದ್ರೆ ಕೇಳ್ಬೇಕಲ್ಲ ಅವನ. ಅವನ್ ಹಲ್ಲನ ಉರ್ದಿಸ್ತಿದ್ಯಾ ಇರ್ಲಿ ಅಂತ ನೀನ್ ಜಗ್ಗಿದಂತ ಬಂದಿನ.
ಏ
ಇಲ್ಲ ನಾವೇನ್ ಅವನೇನ್ ಬಿಡ್ತಿದ್ರಕಿಲ್ಲ ಅವನ.
ಬಾ.
ಅವ್ನ್ ನೋಡ ಅವಸ್ಥಾನ, ಅವನ್ ಗತಿ ಕಾಣಿಸೇ ಬಿಡ್ತಿದ್ದ, ಗಂಗಾವನ ಮಾಡ್ತಿದ್ದೆ ಅವನ್ನ. ಅವ್ನ ಹರಿಸ್ ಪಲ್ಯನ ಮಾಡ್ತಿದ್ದೆ ನಾನು. ಇರ್ಲಿ ಅಂತ ಬಿಟ್ಟು ಬಂದೆ ನಾನೀಗ.
ಓ ಆತ್ಲೆ, ಬೇಗ ಬಾ, ಕೆಲ್ಸಕ್ ಹೋಗೋದ್ ಬೇಡ ಏನ?
ಹ್ಮ್, ಕೆಲ್ಸಕ್ ಆಗದ ಆ ಮಗ ನನಗೆ ಯಾಕೆ ಅನ್ಬೇಕ ಅವ ಗೆಡ್ಡೆ ಅಂತ? ಹಾ, ನಿನ್ನನ್ನು ಹೊತ್ಕೊಂಡ್ ಹೋಕ್ಕೇನಂತ ಯಾಕೆ ಅನ್ಬೇಕವ?
ಆತ್ ಬಿಡು, ಆತ್ ಬಿಡು,
ಹಂಗ ಬಂದೇನೆ ನಾನು ಮಾಡವನ ಬಿಟ್ಟಿದ್ದ ಬರ್ಲವ ಇನ್ನೊಮ್ಮೆ ಬರ್ಲಿ, ಸಿಗಲವ ಇನ್ನೊಮ್ಮೆ.
ಹೋಲಿ ಬಿಡ್ಲೆ.
ಅವ್ನ್ ನೋಡವನ ಕಣ್ಣಾಗನ ರಡಿ ಹಾಕ, ಸಗಣಿ ಹಾಕ.
ಏ ಅಂತವೆಲ್ಲ ಸರಿ ಇರಲ್ ಕಣೆ, ಅಂತರ್ ಜೊತೆ ಹೋಗ್ ನೀನು ಮಾತಾಡ್ತಿ.
ಹಾ ಅಲ್ಲ ನೋಡವ ಎಷ್ಟ್ ಹಂಗ ಮಾತಾಡ್ತಾನ. ಹಾ, ಹೊತ್ಕೊಂಡ್ ಹೊಕ್ಕೀನ ಅಂತಾನ. ಬಾಡ್ಯಾ ಊರ್ ಬಾಡ್ಯಾ ಊರ್ ಭಾವ.
ಆತ್ ಬಿಡವ್ವ, ಎಷ್ಟ್ ಮಾತಾಡ್ತಿ ತಾಯಿ, ಸಾಕಾತ್ ನಿನ್ ಸಂಬಂಧ ನನಗ.
ಹಾ, ಹಂಗ ಅಲ್ಲ, ಹಂಗ ಬಿಟ್ರ ಅವ್ರು ನಾಳೆ ಹೊತ್ಕೊಂಡ್ ಹೋದ್ರ ಏನ್ ಮಾಡ್ಲಿ ನಾನು? ಹಂಗ ಅಲ್ಲ ಅವನ.
ನಿನ್ ಯಾರ್ ಎತ್ತಗೊಂಡ್ ಹೋಗ್ತಾರ? ಏ ಕೊಡು ಅದನ್ನ.
ತೋ ಬಡ ಬಡ ತಗೋ, ತಗೊಂಡು ರೆಡಿ ಆಗ ಬಡನ.
ಹಾ ಸರಿ ಸರಿ,
ನಾಷ್ಟ ಮಾಡಿ ಬ್ಯಾಗ್ ಹಾಕೊಂಡು ಎಲ್ಲ ರೆಡಿ ಮಾಡ. ಹೋಗಿ ಜಮ ಜಮ ಮಾಡ್ಬೇಡ ನೀನು. ನಾ ಬಡ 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 ಟಿಫನ್ ಮಾಡ್ದಕ್ಕೆ ನಾಷ್ಟ ಮಾಡ್ದಕ್ಕೆ ಬರ್ತೀನಿ.
ಆತಾತ್. ಹಾ ಸರಿ ಸರಿ, ಬೇಗ ಬಾ.
ಹಾ, ಬಡ ಬಡ ರೆಡಿ ಆಗ.
ಓಕೆ. ಬೇ ಬೇ, ಏನ್ ಮಾಡಕತ್ತಿ?
ಸಪ್ನಾ ಬಂದೆ ಅವ?
ಹ್ಮ್ ತಗೋ ದೇವಸ್ಥಾನ.
ಹಾ, ಗುಡಿಗೆ ಬಂದೆ. ಹಾ, ಹೋಗ.
ಹ್ಮ್ ಹೋಗ್ ಬಂದೀನಿ. ಆ, ಬುಟ್ಟಿ ಕಟ್ಟಿದಿ? ನಾ
ಎಲ್ಲ ಕಟ್ಟಿ ನೋಡ್, ರೆಡಿ ಮಾಡಿ ಸಜ್ಜ ಮಾಡಿ ಇಟ್ಟಿನಿ, ತಗೊಂಡ್ ಹೋಗಂಗಾರ ನೀನ್. ಇದ್ರೊಳಗ ಇಟ್ಬಿಡ್, ನಾ ಅಲ್ಲಿ ಹೊರ ಹೊರಗೆ ಇಟ್ಟು ಬರ್ತೀನಿ.
ನಾನ್ ನಾಷ್ಟ ಮಾಡ್ಕೊ ಬರ್ತೀನಿ.
ಹಾ, ಊಟ ಮಾಡಿ ಹೋಗತ್ಲೆ ಹೋಗು. ಏನ್ ಹೇಳ್ತೀನಿ?
ಹಾ ಸರಿ.
ಹಾ, ಎಲ್ಲಾ ಸಜ್ಜ ಮಾಡಿ ಇಟ್ಟಿನಿ ನೋಡಿ, ರೆಡಿ ಮಾಡಿ ತಗೊಂಡ್ ಹೋಗೋದ್ ಊಟ ಮಾಡ.
ಹ್ಮ್ ಹ್ಮ್ ಆತು.
ಹಾ, ಇನ್ನ ಇಟ್ಟು ಬರ್ತೀನಿ ಅಲ್ಲಿ ಹೊರಗೆ ಹೋಗಿ.
ಹಾ
ಹುಡುಗಿ ರೆಡಿ ಆತಾನಿಲ್ಲ? ಸಪ್ನಾ, ಏ ಸಪ್ನಾ, ರೆಡಿ ಅದನ್ ಇಲ್ಲವಾ?
ಹಾ ಬಂದೆ.
ಹೊಂಟಿ?
ಹ್ಮ್
ಆ ಮತ್ತೆ ಒಬ್ಬೇಕ ಹೊಂಟಿಲ್ಲ ಕಮಲಿ?
ಆಕಿ ಆಕಿ ನಾಷ್ಟ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ಲು. ಆಕಿ ಹಂಗ ಬರ್ತಾಳ.
ಹ್ಮ್, ಮತ್ ಬರ್ತೀನಿ ಅಂತ ಅನ್ನಿಲ್ಲ.
ಹಾ ಬರಕತ್ಲ ಆಕಿನ.
ಹ್ಮ್, ಮತ್ ಇಬ್ರು ಕೂಡ ಹೋಗ್ರಿ ಅಂದೆ. ಏನ್ ಹೇಳ್ತೇನೆ, ಹೋಗಾತ್ ನೋಡ್.
ಹ್ಮ್ ಸರಿ, ಹಾ ನೋಡ್ ಬಂದ. ಹಾ ಬಾರೆ.
ಅಯ್ಯ, ಬಂದ ಬಿಟ್ಲಲ್ಲ ಕಮಲಿ. ಹಾ, ಹೋಗ್ ಬರ್ತೀರ ಅವಂಗ?
ಟಿಫನ್ ಮಾಡಿದೆ, ನಾಷ್ಟ ಮಾಡಿದೆ?
ಹಾ
ನಾಷ್ಟಾ ಮಾಡಿಲ್ವಾ? ನೀನು ಸ್ವಲ್ಪ ಮಾಡ್ಬಾ.
ನಾ ಮಾಡಿ ಬಂದೇನ್ರಿ, ಸಂಜೆ ಮಾಡಿ ಬಂದೇನ್ರಿ.
ಹಾ, ಒಂದ್ ಸ್ವಲ್ಪ ತಿನ್ಬಾರ ಕಮಲಿ.
ಮಾಡಿ ಬಂದೇನ್ ನೋಡಿ, ತುಂಬಾ ಉಂಡ್ ಬಂದಿರ.
ಹ್ಮ್ ಹ್ಮ್ ಓಕೆ ಹಂಗಾರ
ಇಬ್ರು ಕೂಡ ಹೋಗ್ತೀವಿ ಈಗ ಕೆಲ್ಸಕ್ಕೆ.
ಹಾ
ಹೋಗಾತ್ ನೋಡಿ ಇಬ್ರು. ಏನ್ ಹೇಳ್ತೀನಿ, ಎಲ್ಲಿ ನಿಂದ್ರಕ್ ಹೋಗ್ಬೇಡ್ರಿ ಇಬ್ರು. ಹಾ, ಬಸ್ ಗಿಸ್ ನೋಡ್ಕೊಂಡ್ ದಾಟ್, ರೋಡ್ ದಾಟ ಮುಂದ್ ಏನ್ ಹೇಳ್ತೀನಿ, ಜಾಕ್ ನೋಡು ಕಮ್ಲಿ, ಎಳೆ
ಆತ್.
ಹಾ,
ನೋಡಿ ಎಂದ ಯಾವ ಗಂಡು ನೋಡತ್ತಾಳು ನೀನಾಗ್ಲಿ. ಏನ್ ಹೇಳ್ತೀನಿ, ಇದನ್ನ ಹಾ ಅಷ್ಟ ಮಾಡ.
ಇಲ್ಲ ಅವ್ರ ಬೇಸಿಗೆ ಇಡಿಸಿ ನಿಗಿಸೇ ಬರ್ತೀನಿ ನಾನು.
ನನ್ನ ಮುಂದೆ ಹೇಳಿ ಬಾ, ನಾ ಇದ್ ಮಾಡ್ತೀನಿ. ಅಲ್ಲಿ ಏನ್ ಮಾಡ್ಬೇಕು ನೀ ಮಾಡ್ಬಾ. ಯಾವನಾರ ಏನಾರ ಅಂತಂದ್ರ ತರಬ ನಿಂತ್ ಕೇಳ.
ಹಾ ರೀ, ಹಾ ರೀ, ಹಾ ರೀ,
ಹಾ ನೋಡು ಸಪ್ನ ಜಾಕಿ.
ಹ್ಞೂ ಆತು.
ಹಾ, ಹುಷಾರ್ ನೋಡ್ವಾ.
ಹ್ಮ್ ಸರಿ ನಡಿ.
ಹ್ಞೂ ರೀ, ಹ್ಞೂ ರೀ ಆಂಟಿ, ಬರ್ತೀವ್ರಿ.
ಹಾ ಹಾ ಹಾ, ಹೋಗ್ ಬರ್ರಿ.
ಬಾರ್ಲೆ ಹೋಗೋಣ. ನಮ್ಮ ಅವ್ವ ಅಂತೂ ಬೇಬೇಗ ಅಡ್ಗೆನೇ ಮಾಡಲ್ಲ ಗೊತ್ತಾ? ನನ್ಗಂತೂ ಆಕಿ ಹೊಯ್ಕೊಂಡ್ ಹೊಯ್ಕೊಂಡ್ ಸಾಕಾಗೋಗುತ್ತೆ. ಮನೆ ಕೆಲ್ಸ ಏನು ಮಾಡಲ್ಲ, ಅಡ್ಗೆ ಮಾಡು, ಕಸ ಹೊಡಿ, ಅದು ತಿಕ್ಕೋದ್ ಬಿಟ್ಬಿಟ್ಟು ಹೋಗ್ತಾಳಪ್ಪ. ಹೂ ಕಿತ್ಕೊಂಬತ್ತೀನಿ, ಅದ್ ಕಿತ್ಕೊಂಬತ್ತೀನಿ, ಬರೀ ಈಚೆ ಕಡೆ ಕೆಲ್ಸ ಮಾಡೋದೆ ಕಣೆ.
ಹಾ
ನಂಗಂತೂ ಸಾಕಾಗೋಗುತ್ತೆ.
ಈಗ ಬೇಗ ಯಾವ್ದಾರ ಗಾಡಿ ಬರ್ಲಿ, ಯಾವ್ದಾರ ಬರ್ಲಿ, ಒಟ್ ಹೋಗ್ಬಿಡಣ ಪಟಾನ್ ಅಂತ.
ಹ್ಮ್
ಹಾ ಯಾವ್ದು ಹೌದಲ್ಲ ಯವ್ವ, ಯಾವ್ದು ಬರ್ಬೋದು ನೋಡು.
ಯಾವ್ದು ಗಾಡಿನೇ ಬರ್ತಿರಲ್ಲ, ಏನ್ ಮಾಡೋಣ?
ಏನ್ ಮಾಡುದು, ಹೋಗ ಬರ್ತೀನಿ.
ಏನ್ ಮಾಡೋದು ಇವಾಗ? ಏನ್ ಮಾಡೋದು? ಯಾವ್ದು ಬರ್ತಾನೆ ಇಲ್ಲ ಗಾಡಿ. ಏ ಅಲ್ಲಿ ಯಾವ್ದೋ ಒಂದ್ ದಾರಿ ಬರ್ತೈತ್ ಕಣೆ.
ಹೋಗೋಣ.
ಹಾ ಅಡ್ಡ ಹಾಕ್ಲಿ.
ಏ ನಮ್ ಸೊಸಿ ಇದ್ದಂಗ ಅದಾಳಲ್ಲಿಕ್ಕಿ. ಹಾ ಆಯ್ತ್ ತಡಿ, ಮಾತಾಡ್ಸಿ ಬಿಡೋನ್ ತಡಿ ಹೇಳುದೆ. ಏ ನಮ್ ಸೊಸಿನ ಬಾ ಇಲ್ಲಿ ಮಾತಾಡ್ಸಿ ಹೋಗೋಣ. ಸಾಗರ ಹಾ ಬಾ ಇಲ್ಲಿ, ಬಾ ಇಲ್ಲಿ ಒಟ್ ಮಾತಾಡ್ಸಿ ಹೋಗೋಣ ಬಾ. ಹಾ. ಏ ಸ್ವಪ್ನ ಇಲ್ಲಾಕ್ ನಿಂತಿ?
ಏನಿಲ್ಲ ಮಮ್ಮ, ಕೆಲ್ಸಕ್ ಹೋಗ್ಬೇಕಿತ್ತು. ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಐತಿ.
ಹಾ
ಅದು ಯಾವ್ದು ಗಾಡಿನ ಬರತ್ತಿಲ್ಲ. ನೀವ್ ಎಲ್ಲಿಗನ ಹೋಗ್ತೀರಿ?
ನಾವು ಅಲ್ಲೇ ಹೊಂಟೇವ್ ಬಾ.
ಹೌದಾ? ನಾನ್ ಸ್ವಲ್ಪ ಡ್ರಾಪ್ ಮಾಡ್ತೀರಿ ನಮ್ಮನ್ನ?
ಹ್ಮ್ ಹಾ ಬಾ, ಹತ್ತ ಹೋಗುಣ.
ಹತ್ಲಣ್ಣ ಹೋಗೋಣ.
ಹಾ ಹತ್ತ ಬಾರೋ ಸಾಗರ್, ಹೋಗುಣ ಬಾ.
ಏನ್ ಮಮ್ಮ ಆರಾಮದಿ?
ಹಾ ಆರಾಮದ, ನೀ ಆರಾಮದಿ?
ನಾನು ಆರಾಮದೀನಿ.
ನಿಮ್ಮ ಅವ್ವ ಆರಾಮದಾಳ?
ಹಾ ಅಕ್ಕಿನೂ ಆರಾಮದಳು. ಏನ್ ಊರ್ ಕಡೆ ಬರೋದೇ ಬಿಟ್ಟಿ?
ಎಲ್ಲಿ ತಿಂಗಳಗಟ್ಲೆ ಗಾಡಿ ಮೇಲೆ ಹೋಗೋರ ನಾವು, ಎಲ್ಲ ಆಕೈತಿ ನಮ್ಗ. ನಮ್ಮ ಊರಿಗೆ ಹೋಗುದಿಲ್ಲ, ಎಲ್ಲಿ ನಿಮ್ ಊರಿಗೆ ಬರಾಕಾಗತಿ?
ಹೌದಾ? ಹಂಗಾರೆ ಕೆಲ್ಸ ಜೋರ್ ನಡೀತೈತಿ.
ಏನ್ ಕೆಲಸ ನಿಮ್ಮಂಗ ಆಗೋದಿಲ್ಲ, ಆದ್ರ ನಾವು ತಿಂಗಳಗಟ್ಲೆ ಹೋಗ್ಬೇಕ.
ಹೌದಾ?
ಹಾ
ಮತ್ತೆ ನನ್ ಲಗ್ನ ಯಾವಾಗ ಆಗ್ತೀರಿ?
ಏ ಸರಿಯಾದ್ರ ಮಳೆಗಾಲ ಹೋಗ್ಲಿ ಈಗ ಆಗೋಣಂತ.
ಹೌದಾ?
ಹಾ
ಮಾಮ ಮನೆಗನ ಬಂದು ಹೋಗು.
ಬರ್ತಾನೆ ಬರ್ತಾನೆ, ಒಂದ್ ಎಂಟು ದಿನ ಸೂಟಿ ಮಾಡಿ ಬಂದ್ಬಿಡ್ತೇನೆ.
ನೀವು ಬಂದ್ ಎಷ್ಟ್ ದಿನ? ಒಂದ್ ಹದ್ನೈದ್ ದಿನ?
ಎಂಟು ದಿನ ಎಂಟು ದಿನ ಸೂಟಿ ಮಾಡಿ ಬರ್ತೇನೆ.
ಎಂಟ್ ದಿನನಾ?
ಹಾ ಎಲ್ಲಾರು ಹೋಗಿ ಅಡ್ಡಾಡಿ ಬರೋಣಂತ.
ಹಾ ಅದು ಬೇಕು.
ಹಾ
ಎಲ್ಲಿಗನ ಹೋಗೋಣ, ಹೊರಗಡೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ದಿನ ಇದ್ಬಿಟ್ ಬರೋಣ, ಆಯ್ತಾ?
ಹಾ ಹಾ ಡೈಲಿ ಇಲ್ಲೇ ಹೋಗುದು ನೀವು?
ಇನ್ನು ಹಾ ಡೈಲಿ ನಾನೇ ಇಕ್ಕಿ ಹೋಗ್ತೀವಿ.
ಹಾ
ಆ, ಇದಿಲ್ಲ ಬಸ್ ಒಂದೊಂದ್ಸಲಿ ಬರ್ತತಿ, ಆಟೋನು ಅಷ್ಟೇ ಒಂದ್ಸಲಿ ಬರ್ತತಿ, ಒಂದೊಂದ್ಸಲಿ ಬರ್ಲ. ಈಕಿ ನನ್ ಫ್ರೆಂಡ್ ಅದ.
ಹೌದನ?
ಹಾ
ಆರಾಮದಿರಣ್ಣ?
ಹಾ ಆರಾಮದೇವ, ನೀವು ಆರಾಮದಿರಿ?
ಆರಾಮದಿ ನೋಡ್ರಿ.
ಈಕಿ ನಾನು ಕ್ಲೋಸ್ ಫ್ರೆಂಡ್, ಯಾವಾಗ್ಲೂ ಜೊತೆಲೇ ಇರ್ತೀವಿ.
ಹಾ ಹಾ
ಆ ಕೆಲ್ಸಕ್ಕೆ ಒಂದೇ ಹತ್ರನೇ ಹೋಗೋದು, ಆಮೇಲೆ ನಮ್ಮನೆಗೆ ಬಂದ್ಬಿಡ್ತೀನಿ ನಾನು.
ಹೌದಾ?
ಹಾ
ಒಟ್ಟ ಇಬ್ರು ಜೊತೆಗೆ ಇರ್ತೀರಿ.
ಹಾ ಜೊತೆಗೆ.
ಇನ್ನೇನ್ ಮಾಮ ಸಮಾಚಾರ?
ಮತ್ತೇನಿಲ್ಲ, ನೀನೇ ಹೇಳ್ಬೇಕು, ನಾ ಕೇಳ್ಬೇಕೀಗ. ನಿಮ್ ಊರಿಗೆ ಬರ್ತಾನಲ್ಲ,
ಫೋನ್ ಮಾಡಿದ್ರೆ ಫೋನ್ ಮಾಡಿದ್ರೆ ರಿಸೀವ್ ಮಾಡಿದ್ರೆ ಯಾಕೆ?
ಎಲ್ಲಿ ಗಾಡಿ ಮೇಲೆ ಇರ್ತೀವಲ್ಲ, ಮಾತಾಡಕ್ ಆಗುದಿಲ್ಲ ನಮ್ಗೆ.
ಆದ್ರೂ ಮಾತಾಡ್ಬೇಕಪ್ಪ, ಐದೈದು ನಿಮಿಷ ಅಲ್ಲ, ಒಂದ್ ಅರ್ಧ ಗಂಟೆ ಟೈಮ್ ಕೊಡೋಕ್ಕಾಗಲ್ವಾ? ಯಾವಾಗ್ಲೂ ಬಿಸಿ ಬಿಸಿ ಇರ್ತೀರಿ.
ಹಾ,
ಬೇಗ ಹೋಳ್ಗೆ ಊಟ ಹಾಕಿಸ್ರಿ. ಯಾವಾಗ ಹೋಳ್ಗೆ ಊಟ ಹಾಕ ಯಾವಾಗ ಹಾಕಿಸ್ರಿ ನೋಡ್ರಿ ಬೇಗ.
ಮಾಡೋಣ ಬಿಡುವೆ, ಮಾಡೋಣ. ಹೋಳಿಗೆಲ್ಲ ಬುಂದೆ ಬುಂದೆ ಎಲ್ಲಾ ಮಾಡ್ಸೋಣ. ಸ್ವೀಟ್ ಏನಾರ ಯಾವ್ಯಾವ ತರ ಇರ್ತೈತಿ ಎಲ್ಲಾ ತರ ಮಾಡ್ಸೋಣ.
ಹಾ ರೀ,
ಹಾ,
ಬೇರೆ ಸ್ಪೆಷಲ್ ಮಾಡ್ಸ್ರಿ. ಸರಿ.
ಆಯ್ತ್ ಆಯ್ತ್, ಮಾಡ್ಸೋಣ.
ಹಾ ರೀ.
ನಮ್ಮ ಮಮ್ಮಿ ಎಲ್ಲ ಒಪ್ಕೊಂಡಿದಾರಲ್ಲ, ನಮ್ಮ ಮಾಮನ್ ಕಡೆನೂ ಒಪ್ಕೊಂಡಿದ್ದಾರೆ, ಮದ್ವೆ ಆಗ್ಬೇಕಷ್ಟೇ ಇವಾಗ.
ಹಾ, ಹೋಗ್ಕೊಂಡಿದಾರ.
ನಿಮ್ಮ ಅವ್ವ ನೋಡ್ಬೇಕನ್ನೋ ಆಸೆ ಬಾಳ ಆಗೈತಿ ನನಗ್.
ಆಯ್ತು.
ಬರ್ತೇನೆ ನಾನು.
ಹಾ
ನಿಮ್ಮ ಅವ್ವನ್ನ ನೋಡ್ಬೇಕನ್ನೋ ಆಸೆ ಬಾಳ ಆಗೈತಿ.
ಹಾ
ಹಾ, ಬಾಳ ದಿನ ಆಯ್ತು ಬಂದಿಲ್ಲ ನಾನು.
ಆಯ್ತು ಮಾಮ, ಬೇಗ ಬಾ ಮನೆಗೆ.
ಬರ್ತೇನೆ ಬರ್ತೇನೆ.
ಇಲ್ಲೇನೆ ಮುಂದೆ ಕಡೆನೇ ಇರೋದು.
ಇಲ್ಲೇ ಮುಂದೈತೆ.
ಹಾ,
ಬಂತ ನೀವು ಇಳಿತು?
ಹೇಳ್ತೀನಿ ಇಲ್ಲೇ ಮುಂದೆ ಮುಂದೆ ಇಲ್ಲೇ ಇನ್ನೊಂಚೂರಲ್ಲಿ ಲಾರಿ ಹೋಗ್ತಿದ್ದಲ್ಲ ಇನ್ನೊಂದು, ಅಲ್ಲಿ ನಿಲ್ಲಿಸ್ಬಿಡಿ.
ಹಾ ಹಾ ಹಾ, ಇಲ್ಲೇ ಅಲ್ಲ.
ಹಾ, ಟೈಮ್ ಆತ್ ನೋಡಿ. ಹೋಗೋದು. ಹಾ, ಇಲ್ಲೇ ನಿಲ್ಲಿಸಿ.
ಆಯ್ತು ಆಯ್ತು. ಸಾಗರ, ಇಳಿಸು ಅವ್ರನ್ನ.
ಬರ್ರಿ ಬರ್ರಿ, ಇಳಿ ಬರ್ರಿ.
ನಡ್ರಿ.
ಬರ್ಲಾ ಮಾಮ?
ಹಾ, ಅಗರ್ಕ ಇಳೀರಿ.
ಹಾ
ಆಯ್ತು, ಹೋಗಿ ಬರ್ತೀರಾ ನೀವು?
ಹ್ಞೂ ಮಾಮ, ಆಯ್ತು ಮಾಮ, ನಾಳೆಗ್ ಬಂದ್ಬಿಡು.
ಖುಷಿ. ಆಯ್ತು ಆಯ್ತು, ನಾನು ನಾಳೆ ಬರ್ತೇನೆ.
ಹಾ
ನಿಮ್ ಮನ್ಯಾಗ ಇರ್ಬೇಕು ನಾವು ಮತ್ತ.
ಹಾ ಸರಿ ಆಯ್ತು, ಇರ್ತೀನಿ. ಎಲ್ಲಿಗನ ಹೋಗೋಣ ಆಯ್ತಾ? ಬಂದ್ಬಿಡಿ ನಾಳೆ ಬೇಗ.
ಆಯ್ತು, ನೀ ಇರ್ತೀನಿ, ನಿಮ್ ಮನ್ಯಾಗ ಇರ್ತೀನಿ, ಬರಾಕ ಒಲ್ಲೆ ಅಂತಾರ ನಾನು.
ಸರಿ ಆಯ್ತು.
ಬರ್ತೇನೆ, ಹುಷಾರಿಂದ ಹೋಗ್ರಿ.
ಹಾ ಆಯ್ತು, ಬಾರಿ ಹೋಗೋಣ, ಟೈಮ್ ಆಯ್ತು.
ಆಯ್ತು, ಹೋಗಿ ಬರ್ರಿ.